ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. 7ನೇ ತಾರೀಕು ಈ ಗುರುವಾರ ಬಹಳ ವಿಶೇಷವಾದಂತಹ ಗುರುವಾರ. ಯಾಕೆ ಅಂತ ನೀವು ಕೇಳೋದಾದರೆ, ಆರಾಧನೆಯ ಹಿಂದಿನ ಗುರುವಾರ, ರಾಯರ ಆರಾಧನೆಯ ಹಿಂದಿನ ಗುರುವಾರ ಮತ್ತು ಆರಾಧನೆ ಆದಂತಹ ನೆಕ್ಸ್ಟ್ ಗುರುವಾರ ಬಹಳ ವಿಶೇಷವಾದಂತಹ ಗುರುವಾರಗಳಾಗಿರುತ್ತೆ. ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ ಅನ್ನುವಂತಹ ಕಾರಣಕ್ಕೆ ನಾವು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು, ದೇವ್ರ ಪಾತ್ರೆ ಮತ್ತೆ ತೊಳಿಬೇಕು ಅನ್ನುವಂತಹ ಕಾರಣಕ್ಕೆ ಗುರುವಾರ ರಾಯರ ಪೂಜೆಯನ್ನು ಯಾವುದೇ ಕಾರಣಕ್ಕೂ ಮಾಡದೇ ಇರಬೇಡಿ. ಯಾಕೆ ಅಂತಂದರೆ ಇದು ಅತ್ಯಂತ ಶುಭಪ್ರದವಾದಂತಹ ಗುರುವಾರ ಆಗಿದೆ. ಯಾವಾಗ ಈ ರೀತಿ ವಿಶೇಷವಾದಂತಹ ಗುರುವಾರಗಳು ಬರುತ್ತೆ, ರಾಯರ ಭಕ್ತರಾದಂತಹವರು ಯಾವಾಗಲೂ ಸಹ ಪೂಜೆ ಮಾಡಿಕೊಂಡಿದ್ದು ಈ ಥರ ವಿಶೇಷವಾದಂತಹ ಗುರುವಾರಗಳು ಬಂದಾಗ ಅದನ್ನು ಸ್ಕಿಪ್ ಮಾಡಿದ್ರೆ ದೋಷಗಳು ಬರುವಂತಹದ್ದು. ಅದರ ಜೊತೆಗೆ ನಾವು ರಾಯರ ಫೋಟೋ ಅಂತ ಇಟ್ಕೊಂಡ್ಮೇಲೆ ಅದರ ಮಾರನೇ ದಿನ ಹಬ್ಬ ಇರುತ್ತೋ ಅಥವಾ ಹಿಂದಿನ ದಿವಸ ಹಬ್ಬ ಇರುತ್ತೋ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ನಾವು ಗುರುವಾರ ರಾಯರಿಗೆ ಯಾವ ರೀತಿ ಪೂಜೆ ಸಲ್ಲಿಸಬೇಕೋ ಆ ರೀತಿ ಖಂಡಿತ ಸಲ್ಲಿಸಲೇಬೇಕಾಗುತ್ತೆ. ಹೀಗಾಗಿ ವರಮಹಾಲಕ್ಷ್ಮಿ ಹಬ್ಬ ಇದೆ ಅನ್ನುವಂತಹ ಕಾರಣವನ್ನು ಮುಂದೆ ಮಾಡಿಕೊಂಡು ದಯಮಾಡಿ ರಾಯರ ಪೂಜೆ ಮಾಡ್ದಲೆ ದೋಷವನ್ನು ತಂದ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಯಾವ ರೀತಿ ಪೂಜೆ ಮಾಡುವಂತಹದ್ದು ಗುರುವಾರ ಅಂತಂದರೆ, ನೀವು ಗುರುವಾರ ಬೆಳಗ್ಗೆ ಯಥಾ ಪ್ರಕಾರ ಮನೆ ಒರೆಸ್ಕೊಳ್ಳೇಬೇಕು, ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ರಾಯರ ಫೋಟೋ ಮತ್ತು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋವನ್ನು ಮಾತ್ರ ನೀವು ಒರೆಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಹಬ್ಬದ ಕ್ಲೀನಿಂಗ್ ಎಲ್ಲ ಏನಿದೆ ನೀವು ಸಂಜೆ ಮಾಡ್ಕೋಬೋದು. ಈಗ ರಾಯರ ಪೂಜೆ ಬೆಳಗ್ಗೆ ಮಾಡಿರ್ತೀರ, ಸಾಯಂಕಾಲ ಒಂದು 5:15 ಒಂದೊಂದು ಸ್ಪೂನು ಸ್ವಲ್ಪ ಅಂದರೆ ಒಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ಉರಿಯುವಷ್ಟು ಎಣ್ಣೆ ಹಾಕಿಬಿಟ್ಟು ದೀಪವನ್ನು ಸಂಜೆನೂ ಕೂಡ ಹಚ್ಚಿ. ಆ ದೀಪ ನಂದು ಹೋದ್ಮೇಲೆ ನೀವು ಏನು ಮತ್ತೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋತೀರ ಹಬ್ಬಕ್ಕೋಸ್ಕರ, ಆ ರೀತಿ ಮಾಡ್ಕೊಳ್ಳುವಂತಹದ್ದು. ಮತ್ತು ಸಂಜೆ ನೀವು ಬೇರೆ ದೇವರ ಫೋಟೋ ಎಲ್ಲ ಒರೆಸ್ಕೋಬೋದು. ಅಂದರೆ ಬೆಳಗ್ಗೆ ರಾಯರ ಫೋಟೋ ಒರೆಸ್ಕೊಂಡಿರ್ತೀರ, ಮತ್ತು ಅದರ ಜೊತೆಯಲ್ಲಿ ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋವನ್ನು ಸಹ ಒರೆಸ್ಕೊಂಡಿರ್ತೀರ. ಈ ಎರಡೂ ಫೋಟೋಗಳನ್ನ ಸಂಜೆ ಮತ್ತೆ ಒರೆಸ್ಲಿಕ್ಕೆ ಹೋಗಬೇಡಿ. ಸಾಯಂಕಾಲ ಇನ್ನು ಬೇರೆ ಫೋಟೋಗಳು ಏನಿದೆ ಅದನ್ನು ಒರೆಸ್ಕೊಂಡು ನೀವು ಹಬ್ಬದ ತಯಾರಿ ಏನಿದೆ ಅದನ್ನು ಮಾಡ್ಕೊಳ್ಳಿ. ರಾಯರಿಗೆ ಹಚ್ಚಿರುವಂತಹ ದೀಪಗಳನ್ನು ಮತ್ತೆ ತೊಳೆಯುವಂತಹ ಅಗತ್ಯ ಏನಿಲ್ಲ. ನೋಡಿಕೊಂಡು ನಿಮಗೆ ಯಾವ ದೇವರ ಪಾತ್ರೆ ಬೇಕಾಗುತ್ತೋ ಅದನ್ನು ಕ್ಲೀನ್ ಮಾಡ್ಕೊಳ್ಳುವಂತಹದ್ದು. ಇಲ್ಲ ನಿಮ್ಮಲ್ಲಿ ಎಕ್ಸ್ಟ್ರಾ ಇದೆ ದೇವ್ರ ಮನೆ ಪಾತ್ರೆ ಅಂತಂದರೆ ಗುರುವಾರ ಮಧ್ಯಾಹ್ನದ ಮೇಲೆ ದೇವ್ರ ಮನೆದು ಬೇರೆ ಪಾತ್ರೆಗಳೇನಿದೆ ರಾಯರ ಪೂಜೆ ಪಾತ್ರೆ ಬಿಟ್ಟು ಅದೆಲ್ಲವನ್ನು ನೀವು ಮಧ್ಯಾಹ್ನನೇ ಕ್ಲೀನ್ ಮಾಡ್ಕೋಬಹುದು, ತೊಂದರೆ ಏನಿಲ್ಲ. ಇನ್ನು ರಾಯರ ಪೂಜೆಯ ವಿಚಾರ ಅಂತ ಹೇಳಿ ಬರೋದಾದರೆ, ಇನ್ನು ಯಥಾ ಪ್ರಕಾರ ರಾಯರ ಫೋಟೋ ಒರೆಸ್ಕೋತೀರ, ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಒರೆಸ್ಕೊಂಡು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ ಎಲ್ಲವನ್ನ ಏರಿಸಿ ಪೂಜೆಗೆ ಯಾವುದೇ ಕುಂದುಕೊರತೆಯನ್ನು ಮಾಡ್ಕೋಬೇಡಿ ಹಬ್ಬದ ಹಿಂದಿನ ದಿವಸ ಅಂತ ಹೇಳಿ ರಾಯರ ಫೋಟೋಗೂ ಸಹ ಶುದ್ಧವಾದಂತಹ ಗಂಧ ಅಥವಾ ಗೋಪಿ ಚಂದನವನ್ನು ಹಚ್ಚುವಂತಹದ್ದು. ಗಂಧವನ್ನು ಹಚ್ಚಿ ರಾಯರ ಫೋಟೋಗೆ ತುಳಸಿ ಹಾಕುವಂತಹದ್ದನ್ನು ಮರಿಬೇಡಿ. ರಾಯರಿಗೆ ಸ್ವಲ್ಪ ತುಳಸಿಯನ್ನು ಹಾಕಿ ಒಂದು 3 ಬಗೆಯ ಹೂಗಳನ್ನಾದರೂ ರಾಯರಿಗೆ ಅರ್ಪಿಸಿ. ಅದರಲ್ಲಿ ಸ್ವಲ್ಪ ದುಂಡು ಮಲ್ಲಿಗೆ ಅಥವಾ ಕನಕಾಂಬ್ರ ಅಥವಾ ಪಾರಿಜಾತ ಇರೋ ಹಾಗೆ ನೋಡ್ಕೊಳ್ಳಿ. ಹಬ್ಬಕ್ಕೆ ಎಲ್ಲ ಹೂಗಳು ಬಹಳ ದುಬಾರಿ ಆಗಿರುತ್ತೆ. ನೀವು ಮಾರುಗಟ್ಟಲೆನೇ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಹೂವನ್ನು ಹಾಕಿದ್ರೂ ಸಾಕು. ಒಂದು 3 ಬಗೆಯ ಹೂಗಳನ್ನು ರಾಯರಿಗೆ ಅರ್ಪಿಸುವಂತಹದ್ದು. ಇನ್ನು ಪೂಜೆ ಅಂತ ಹೇಳಿ ಬಂದಾಗ ಮೊದಲು ಹೊರಗಡೆ ತುಳಸಿ ಪೂಜೆ ಮಾಡಿ, ದೇವರ ಮನೆಯಲ್ಲಿ ಏನು 2 ದೀಪ ಹಚ್ಕೋಬೇಕೋ ಹಚ್ಕೊಳ್ಳಿ. ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಮುಂದೆ ಒಂದು ಮಣ್ಣಿನ ದೀಪವನ್ನು ತುಪ್ಪ ಹಾಕ್ಕೊಂಡು 2 ಹೂಬತ್ತಿಗಳನ್ನು ಹಾಕಿ ಅದರಲ್ಲಿ ಹಚ್ಕೊಳ್ಳುವಂತಹದ್ದು. ರಾಯರ ಮುಂದೆ 2 ನಾರ್ಮಲ್ ದೀಪಗಳನ್ನು ತುಪ್ಪ ಹಾಕ್ಕೊಂಡು ಹಚ್ಕೊಳ್ಳಿ. ಇನ್ನು 5 ಮಣ್ಣಿನ ದೀಪದ ಆರಾಧನೆಯೂ ಸಹ ನೀವು ಮಾಡಬೇಕಾಗತ್ತೆ. ರಾಯರ ಮುಂದೆ 2 ದೀಪವನ್ನು ಹಚ್ಕೊಂಡು ಊದ್ಗಡ್ಡಿಯನ್ನು ಬೆಳಗಿದ್ದಾದ ಮೇಲೆ 5 ಮಣ್ಣಿನ ದೀಪದ ಆರಾಧನೆಯನ್ನು ಮಾಡಿ. ನಿಮ್ಮ ಈ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ 5:40ರಿಂದ 6:10 ತನಕ ಚೆನ್ನಾಗಿದೆ. ರಾಯರ ಮುಂದೆ ದೀಪ ಹಚ್ಚುವಂತಹದ್ದು, 5 ಮಣ್ಣಿನ ದೀಪದ ಆರಾಧನೆಯನ್ನು ಈ ಶುಭ ಸಮಯದಲ್ಲಿ ಮಾಡ್ಕೊಳ್ಳಿ. ಇದೆಲ್ಲ ಆದ ನಂತರ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಓದ್ಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಓದಲಿಕ್ಕೆ ಆಗಲಿಲ್ಲ ಅಂತಂದರೆ ಭಕ್ತಿ ಶ್ರದ್ಧೆಯಿಂದ ಒಂದು 20 ಶ್ಲೋಕಗಳನ್ನು ಪಾರಾಯಣ ಮಾಡಿದ್ರೂ ಸಹ ಸಾಕಾಗತ್ತೆ. ಇಲ್ಲ ಅಂತಂದರೆ ವಿಷ್ಣು ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ತಪ್ಪಿಸ್ಬೇಡಿ. ಮೊದಲು ನೀವು ವಿಷ್ಣುವಿನ ಸ್ಮರಣೆ ಮಾಡ್ದಲೆ ರಾಯರ ಅಷ್ಟೋತ್ತರವನ್ನು, ರಾಯರ ಸ್ತೋತ್ರವನ್ನು ಹೇಳ್ಕೋಬಾರ್ದು. ಹೀಗಾಗಿ ಮೊದಲು ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಅಷ್ಟೋತ್ತರ ಹೇಳ್ಕೊಂಡು ಆದಮೇಲೆ ರಾಯರ ಅಷ್ಟೋತ್ತರವನ್ನು ಮತ್ತು ಅಕ್ಷರ ಮಾಲಿಕ ಸ್ತೋತ್ರವನ್ನು ಹೇಳ್ಕೊಡಿ. ಅಕ್ಷರ ಮಾಲಿಕ ಸ್ತೋತ್ರ ಸ್ವಲ್ಪ ದೊಡ್ಡದಾಗಿದೆ ಅನ್ನುವಂತಹವರು ಅದರಲ್ಲಿ ಇರುವಂತಹ ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಾಂಬುಜಭೋ ಅನ್ನುವಂತಹ ಒಂದು ಶ್ಲೋಕ ಬರುತ್ತೆ. ಅದನ್ನು ಒಂದು 21 ಬಾರಿ ನೀವು ಪಾರಾಯಣ ಮಾಡಿಕೊಂಡ್ರೂ ಸಹ ಸಾಕಾಗುತ್ತೆ. ಇನ್ನು ಗಾಯತ್ರಿ ಮಂತ್ರವನ್ನು ಒಂದು 21 ಅಥವಾ 48 ಬಾರಿ ಹೇಳಿಕೊಂಡು ಈ ಸ್ತೋತ್ರ ಸೇವೆಗಳೆಲ್ಲ ಮುಗಿದ ಮೇಲೆ 2 ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿ ಮಾಡಿ. ಇಲ್ಲಿಂದ ನೋಡಿ, ಇಷ್ಟು ದಿವಸಗಳ ಕಾಲ ಚಾತುರ್ಮಾಸದ ಪ್ರಯುಕ್ತ ರಾಯರಿಗೆ ಬಾಳೆಹಣ್ಣು ನೈವೇದ್ಯ ಇಡೋ ಹಾಗಿರಲಿಲ್ಲ. ಆದರೆ ಇಲ್ಲಿಂದ ನೀವು ರಾಯರಿಗೆ ಬಾಳೆಹಣ್ಣು ಮತ್ತು ಕಾಯಿಯನ್ನು ಸಮರ್ಪಣೆ ಮಾಡಬಹುದು. ನಾಳೆ ಗುರುವಾರ ಕಾಯಿಯನ್ನೇ ನೋಡಿಲಿಕ್ಕೆ ಹೋಗಬೇಡಿ, ಏಕೆ ಅಂತಂದರೆ ಭಾನುವಾರದಿಂದ ಆರಾಧನೆ ಇರೋದ್ರಿಂದ ಭಾನುವಾರ ಎಲ್ಲ ನಾವು ಕಾಯಿಯನ್ನು ಉಡ್ಕೊಂಡ್ರೆ ನಡೆಯುತ್ತೆ. ನಿಮಗೆ ಏನು ಮನೆಯಲ್ಲಿ ಹಣ್ಣುಗಳು ಲಭ್ಯ ಇರುತ್ತೆ ಆ ಹಣ್ಣುಗಳನ್ನು ರಾಯರಿಗೆ ಸಮರ್ಪಣೆ ಮಾಡಿಬಿಟ್ಟು ಈ ಗುರುವಾರ ತುಂಬ ವಿಶೇಷವಾಗಿ ಏನು ಸಿಹಿ ಮಾಡಲಿಕ್ಕೆ ಹೋಗಬೇಡಿ. ಏಕೆಂತಂದರೆ ಆರಾಧನೆಯ 3 ದಿವಸಗಳು ಸಹ ರಾಯರಿಗೆ ನಾವು ಸಿಹಿಯನ್ನು ಮಾಡಿ ಅರ್ಪಣೆ ಮಾಡಲೇಬೇಕು. ಹೀಗಾಗಿ ಭಕ್ತಿಯಿಂದ ಅವರಿಗೆ ಒಂದು ಲೋಟ ಹಾಲನ್ನು ಕಾಯಿಸಿ, ಕಾಯಿಸಿನೇ ಇಡಿ ಒಳ್ಳೆಯದು. ಕಾಯಿಸ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ, ಸಕ್ಕರೆಗಿನ್ನ ಬೆಲ್ಲ ಹಾಕಿದ್ರೆ ಒಳ್ಳೆಯದು. ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಒಂದು ಏಲಕ್ಕಿಯನ್ನು ಕುಟ್ಟಿ ಹಾಕಿಬಿಟ್ಟು ಒಂದು ಎಲೆ ತುಳಸಿಯನ್ನು ಆ ಹಾಲಿನ ಮೇಲೆ ಹಾಕಿಬಿಟ್ಟು ರಾಯರಿಗೆ ಸಮರ್ಪಣೆಯನ್ನು ನೀವು ಮಾಡುವಂತಹದ್ದು. ಇದಾದ ಮೇಲೆ ಅಂದರೆ ನೈವೇದ್ಯ ಇಟ್ಟ ಮೇಲೆ ರಾಯರಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ತಪ್ಪದೆ ಮಾಡಿಕೊಂಡು ಬನ್ನಿ. ಸಂಜೆ ನಾನು ಹೇಳಿದ್ನಲ್ವ, 5:15ರಿಂದ 5:30 ಸಮಯದಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ದೀಪ ಹಚ್ಚಿ 6:30ರ ನಂತರ ನಿಮ್ಮ ದೇವರ ಮನೆಯ ಕೆಲಸಗಳೇನಿದೆ ಅದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ಮುಂಚಿತವಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಎಲ್ಲರಿಗೂ ಸಹ ರಾಯರು ಮತ್ತು ತಾಯಿ ಮಹಾಲಕ್ಷ್ಮಿ ಶುಭವನ್ನು ಮಾಡಲಿ ಅಂತ ಹೇಳಿ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.